ಸರ್, ಇದು 82ನಲ್ಲಿ ನಮ್ಮ ತಂದೆಗೆ ಲ್ಯಾಂಡ್ ಗ್ರಾಂಟ್ ಕಮಿಟಿಯಿಂದ ಗ್ರಾಂಟ್ ಆಗಿದೆ.
ಅಳ್ಬೇಡಿ, ಅಳ್ಬೇಡಿ. ದೂರ ಇಡಿ.
ಇದು ಲ್ಯಾಂಡ್ ಟ್ರಿಬ್ಯುನಲ್ ಪ್ರಾಪರ್ಟಿ ನಮ್ಮ ತಂದೆಗೆ 82ನಲ್ಲಿ ಗ್ರಾಂಟ್ ಆಗಿದೆ. ಇದು ನನ್ನ ಹೆಸರಿಗೆ ರಿಜಿಸ್ಟರ್ಡ್ ಬಿಲ್ ಮಾಡಿದ್ದಾರೆ. ಇದು ಮಾರಾಟ ಮಾಡಿದ್ದಾರೆ ಬೇರೆಯವರು. ಇದಕ್ಕೆ ನ್ಯಾಯ ದೊರಕಿಸ್ಕೊಡು ಅಂತ ಬಿಡಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. RTC ನನ್ನ ಹೆಸರಿಗಿದೆ. ಇದು ನಮ್ಮ ತಂದೆ, ಮುಂಚೆ ನಮ್ಮ ತಂದೆಗಿತ್ತು, ಈಗ ನನ್ನ ಹೆಸರಿಗಿದೆ. ಇದು ರಿಜಿಸ್ಟರ್ಡ್ ಬಿಲ್ ಮೇಲೆ ಕೋರ್ಟಿಂದ ಆರ್ಡರ್ ಆಗಿ ನನ್ನ ಹೆಸರಿಗೆ ಖಾತೆ ಆಗಿದೆ ಮೇಡಮ್ ಅವ್ರೆ. ಇದು ಇವತ್ತು ಗೊತ್ತಾಯ್ತು ನನಗೆ ಈ ಪ್ರಾಪರ್ಟಿ ಮಾರಾಟ ಆಗ್ತಾ ಐತೆ ಅಂತ. ಈಗ ಬಂದು ಅಷ್ಟೊತ್ತಿಗೆ ಹಾಗೂ ಮಾರಾಟ ಮಾಡ್ಕೊಂಡು ಹೋಗ್ಬಿಟ್ಟಿದ್ರು.
ಮಾರಾಟ ಮಾಡಿರೋದು ಯಾರು?
ಸಬ್ ರಿಜಿಸ್ಟರ್ ಗಮನಕ್ಕೆ ತಂದಿದ್ದು, ಫೋನ್ ಮಾಡಿದ್ರು ನಾವು, ಆದ್ರೂ ಕೂಡ ಅವರು ಮಾಡಿದ್ದಾರೆ. ಮಾಡಬೇಡಿ ಅಂತ ಫೋನ್ ಮಾಡಿದ್ದೆ, ಆದ್ರೂ ಕೂಡ ಇವರು ನಮ್ಗೆ ಮರೆಮಾಚಿ ಇದು ನಮ್ಮ ಪ್ರಾಪರ್ಟಿನ ಮಾರಾಟ ಮಾಡಿದ್ದಾರೆ. 1 ಎಕರೆ 36 ಕುಂಟೆ.
ಪ್ರಾಪರ್ಟಿ ವ್ಯಾಲ್ಯೂಯೇಷನ್
ವ್ಯಾಲ್ಯೂಯೇಷನ್ ನನಗೆ ಗೊತ್ತಿಲ್ಲ ಸರ್.
ಈಗ ಎಷ್ಟು ಮಾರಾಟ ಮಾಡಿದ್ದಾರೆ?
ಇದು 1 ಕೋಟಿ 10 ಲಕ್ಷ, 6 ಕೋಟಿ ಚಿಲ್ಲರೆಗೆ ಮಾರಿದ್ದಾರೆ. 1 ಕೋಟಿ ಚಿಲ್ಲರೆ ಇವರು ದುಡ್ಡು ತಗೊಂಡು ನನ್ನ ಪ್ರಾಪರ್ಟಿನ ಸೀಲ್ಡ್ ಮಾಡಿದ್ದಾರೆ.
ಈಗ ಸಬ್ ರಿಜಿಸ್ಟರ್ ಏನ್ ಹೇಳ್ತಿದ್ದಾರೆ?
ಕರ್ಸಿ ಕ್ಯಾನ್ಸಲ್ ಮಾಡ್ಕೊಡ್ತೀನಿ ಅಂತ ಹೇಳ್ತಿದಾರೆ ಸರ್.
ಯಾವ ರೀತಿ ಮಾಡ್ತಾರೆ ಅಂತ ಕಲ್ತಿಗೆ?
ಹೇಳಲಿಲ್ಲ ನಾನು. ಇದು ಯಾವ ರೀತಿ ಆಗ್ತೈತೆ? ಸ್ಟಾಂಪ್ ಡ್ಯೂಟಿ ಕಟ್ಟಿಸ್ಕೊಂಡು ಇವರು ಒಂದ್ಸಲಿ ರಿಜಿಸ್ಟರ್ಗೆ ಕುಂಡಿಸ್ಕೊಂಡು ತಮ್ಮಿಗ್ ಬಿಟ್ಟು ಸ್ಕ್ಯಾನ್ ಆದ್ಮೇಲೆ ಮತ್ತೆ ಅವರು ಸ್ಟಾಂಪ್ ಡ್ಯೂಟಿ ಕೊಟ್ಟ ತಾನೇ ಮಾಡ್ಕೊಂಡಿರ. ಇವರು ಸೈಯದ್ ಖಲೀಲ್ ಶಾ ಅಂತ, ಲೇಟ್ ಸೈಯದ್ ಖಲೀಲ್ ಶಾ ಸನ್ ಆಫ್ ಸೈಯದ್ ಮೌಲಾನಾ ಅಂತ ಇದೆ. ಅವನು ಮಾರಾಟ ಮಾಡ್ಕೊಂಡಿರೋನು ಸೈಯದ್ ಖುರ್ಷಿದ್ ಶಾ ಅಂತ ಇದೆ. ಆಧಾರ್ ಕಾರ್ಡ್ ಗೊತ್ತಾಗಲ್ವಾ ಸಬ್ ರಿಜಿಸ್ಟರ್ಗೆ? ನೋಡ್ಬೇಕು ತಾನೇ ಇವರು. ಆಮೇಲೆ ಫೇಕ್ ಮಾಡಿದ್ದಾರೆ, ಎಲ್ಲ ಸೇರ್ಕೊಂಡು ಇದ್ರಲ್ಲಿ ಫೇಕ್ ಮಾಡಿದ್ದಾರೆ.
ಸೇರ್ಕೊಂಡು ಫೇಕ್ ಮಾಡಿದ್ದಾರೆ.
ಇದು RTC ನಲ್ಲಿ ಒಂದು 4 ಎಂಟ್ರಿ ಇದೆ, 437 ಎಂಟ್ರಿ ಇದೆ, ಸ್ಟೇ ಐತೆ, 53 ಸ್ಟೇ ಐತೆ. WP writ petition 2014 Karnataka Higher Court writ petition WP number ಆದೇಶದಂತೆ ಅಂತಿಮ ತೀರ್ಪಿಗೆ ಒಳಪಡಿಸಿ ಖಾತೆಗೆ ಅಂಗೀಕಾರ ಮಾಡಿದ್ದೀನಿ ಅಂತ ಹೇಳಿ ಮಾಡಿದ್ರು. ಅದು ಎಂಟ್ರಿ ಐತೆ ಸಬ್ ರಿಜಿಸ್ಟರ್ ಇದರಲ್ಲಿ RTC ನಲ್ಲಿ. ಮತ್ತೆ ಇದರಲ್ಲಿ ಊರ್ದು ಒಂದು ವಕ್ಫ್ ಬೋರ್ಡ್ ಪ್ರಾಪರ್ಟಿ ಅಂತ ಹೇಳ್ಬಿಟ್ಟು ಕೇಸ್ ಹಾಕಿದ್ರು, ವಕ್ಫ್ ಬೋರ್ಡ್ದು ಎಂಟ್ರಿ ಇದೆ. ಇಷ್ಟೆಲ್ಲ ಎಂಟ್ರಿ ಇದ್ರು ಇವರು ರಿಜಿಸ್ಟರ್ ಆಗಲೇ ಸರ್ ಮಾಡ್ತಾರೆ.
ಸರ್ವೆ ನಂಬರ್ 13
13/1.
2 ಎಕರೆ ಚಿಲ್ಲರೆ ಬರ್ತದೆ. ಕೇಸ್ ಇದ್ದಂಗೆನೆ ಅದರಲ್ಲಿ 13/2 ಅಂತ ಹೇಳ್ಬಿಟ್ಟು ಕೋಡಿ ಹಾಕಿರ್ತದೆ.
ಅದು.
ಸಮಸ್ಯೆ ಏನಂದರೆ, ಅದು ನಾನು ಲಕ್ಕೂರು ಗ್ರಾಮನಾಗ ಇರೋದು, ಸೈಯದ್ ಸಲೀಂ ಶಾ ಅಂತ, ಸೈಯದ್ ಖಲೀಲ್ ಶಾ ಮಗ, ದೊಡ್ಡ ಮಗ. ಅವನು ಮೌಲಾನ ನಮ್ಮ ಚಿಕ್ಕ ತಮ್ಮ. ಅವನು ನಮ್ಮ ತಂದೆಯವ್ರಿಗೆ 93-95 ವರ್ಷ ಆಗಿತ್ತು. ಅವ್ರು ಕರ್ಕೊಂಡೋಗಿ ಏನು ಗೊತ್ತಾಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಅವ್ನು ಕರ್ಕೊಂಡೋಗಿ GPA ಕೊಡಿಸ್ಬಿಟ್ರು ಮೋಹನ್ ಕುಮಾರ್ಗೆ. GPA ಕೊಟ್ಟಿದ್ಮೇಲೆ ಅವರು ಗೊತ್ತಿರಲಿಲ್ಲ, ತೊಗೊಂಡೋಗಿ ಬೇರೆ ಕಡೆ ರಿಜಿಸ್ಟರ್ ಮಾಡ್ಕೊಂಡು ಎಲ್ಲ ಲೀಗಲಾಗಿ ಮಾಡ್ಕೊಳ್ಳಿಲ್ಲ, ಇಲ್ಲಿಗಲ್ ಮಾಡ್ಕೊಂಡಿದ್ರು ಗೊತ್ತಾ. ಅದಕ್ಕೋಸ್ಕರ ನಮ್ಮ ತಮ್ಮ ನಮ್ಗೆ ಕೋರ್ಟಿಂದ ಎಲ್ಲ 4 ಭಾಗ ಆಗಿ ಡಿಗ್ರಿ ಆಗಿಬಿಟ್ಟೈತೆ. ಅದು ಡಿಗ್ರಿನಾಗೆ ನಮ್ಮ ಇದು ಹೆಸರು ಬಂದಿದೆ ಸೈಯದ್ ಸಲೀಂ ಶಾ ಅಂತ. ನಮ್ಮ ಚಿಕ್ಕ ತಮ್ಮನೇ ಅವನು ಮೋಸ ಮಾಡ್ತಾ ಇರೋದು. ಅವ್ರು ನಮ್ಮ ಅಪ್ಪನಿಗೆ 12 ಮಕ್ಕಳು, 12 ಮಕ್ಕಳನಾಗೆ ಅವ್ನು ತೋರಿಸ್ತೇ ಇಲ್ಲ. ನಾನು ಒಬ್ಬ, ನನ್ನ 2 ಎಕರೆ ನಮ್ಮಪ್ಪ ನನಗೆ ಬರ್ಕೊಟ್ಬಿಟ್ಟಿದ್ದಾರೆ ಅಂತ ಸುಳ್ಳು ಹೇಳಿ ಬರೆಸ್ಕೊಂಡಿದ್ದಾರೆ. ನಮ್ಮಪ್ಪ ಅವ್ರಿಗೆ ಗೊತ್ತಿಲ್ಲ, ಓದಿಲ್ಲ, ಏನೂ ಇಲ್ಲ. ಅದಕ್ಕೋಸ್ಕರ ಇವನು ಕೇಸ್ನಾಗೆ ಎಲ್ಲ ನಮಗೆ ತೊಗೊಂಡು ಬಂದು ಕೇಸ್ನಾಗೆ ಎಳಿಬಿಟ್ಟ ಗೊತ್ತಾ. ಅದು 4 ಭಾಗ ಆಗಿದ್ಮೇಲೆ ನಮಗೆ ಅವ್ರ ಭಾಗ ಆಗಿದ್ಮೇಲೆ ಅವರು ಹಂಚ್ಕೊಂಡು ಮನೆಗೆ ಹೋಗಬೇಕು. ತಿರ್ಗಾ ಕೇಸಿಗೆ ಯಾಕೆ ಹೋಗಬೇಕು, ಕೋರ್ಟಿಗೆ ಏನಕ್ಕೆ ಹೋಗಬೇಕು? ನಮ್ಮ ಆಸ್ತಿ ತೊಗೊಳಕ್ಕೆ 4 ಭಾಗ ಆಗಿದ್ಮೇಲೆ ಅವ್ರಿಗೆ ರೈಟ್ಸ್ ಬಂತಲ್ಲ ಸ್ವಾಮಿ. ಹ್ಞೂ, ಯಾಕೆ ಕೇಸ್ ನಡೆಸ್ಬೇಕು? ಅದು ನಾನು ಹೇಳಿದೆ ಅವ್ರಿಗೆ, ಹೇಳಿದರೆ ಒಪ್ತಾ ಇಲ್ಲ ಅವನು. ಕೇಸು ಅವ್ರ ಹಿಂದೆ ಇವ್ರ ಹಿಂದೆ ಓಡಾಡೋದು, ಅವ್ರಿಗೆ ಮಾಡಿಬಿಟ್ಟು ಅವ್ರ ಹತ್ರ ದುಡ್ಡು ತಗೊಳ್ಳೋದು. ಅವ್ನು ಮೋಹನ್ ಕುಮಾರ್ ಹತ್ರ ದುಡ್ಡು ತೊಗೊಂಡು ತಿಂದ್ಬಿಟ್ಟಿದ್ದ, ಗೌರಿಶಂಕರ್ ಹತ್ರ ಅವರೆಲ್ಲ. ಅದಕ್ಕೋಸ್ಕರ ತಿಂದ್ಬಿಟ್ಟು ಅವ್ರು ಹೇಳಂಗೆ ಅವರು ಓಡಾಡ್ತಾನೆ, ಅವರು ಎದರ್ತಾರೆ ಹೊಡಿತಾರೆ ಅಂತ. ಅದು ನಮಗೆ ಏನು ಗೊತ್ತಿಲ್ಲ, ಅದು ಅವ್ನು ಯಾವಾಗ ಮಾರ್ದ ಅಂತ. ಆಮೇಲೆ ನಮಗೆ ಗೊತ್ತಿದ್ದಾಗಿದ್ಮೇಲೆ ನಾವು ಇವರು ಎಲ್ಲ ಹೋಗಿ FDPನಾಗೆ ಕೇಸ್ ಹಾಕ್ಕೊಂಡು ನಾವು ಆರ್ಡ್ರ್ ಆಗಿಬಿಡ್ತು ನಮಗೆ. 1942ನಾಗೂ ಮುಂಚೆ ಆರ್ಡ್ರ್ ಆಗಿತ್ತು ಗೊತ್ತಾ. ಅದ್ರ ಮೇಲೆ ತಿರ್ಗಾ ಡಿಗ್ರಿನಾಗೂ ಈಗ ಯಾವುದದು ಸರ್ವೆ ರಿಪೋರ್ಟು 3 ಸತಿ ಆಗಿದೆ ಗೊತ್ತಾ.
ಸರ್ವೆ ರಿಪೋರ್ಟ್ ಆಯಿತು,
ಆಗಿಲ್ಲ ಆಗಿಲ್ಲ ಅಂತಾರೆ ಎಲ್ಲ. ನಮ್ಮ ಹತ್ರ ಇದೇ ಇದೆ, ಫೋಟೋಗ್ರಾಫ್ ಐತೆ ಗೊತ್ತಾ.
ಫೈನಲ್ ಆಗಿ ಏನಾನ ಸುಳ್ಳು ಏನಾನ ಹೇಳಿ
ಹ್ಞೂ, ಸುಳ್ಳೇನು ಹೇಳ್ತಾ ಇಲ್ಲ ನಾವು. ಆ ಥರ ನಡೆದಿದೆ ವಿಚಾರ ಇದು. ಇವನು ಸುಳ್ಳು ಬಂದ್ಬಿಟ್ಟು ಅಳೋದು ಇದು ಮಾಡೋದು ಅದನ್ನು ನೋಡಿದರೆ ಏನು ಯಾರಿಗೂ ಗೊತ್ತಿಲ್ಲ.
ನಮ್ಮ ಭಾಗ ನಮ್ಗೆ ಬಂದೈತೆಪ್ಪ.
ಹಾಂ, ನಮ್ಮ ಭಾಗ ನಮ್ಮ ಬಂದ್ಬಿಟ್ಟೈತೆ. ಈ ಡಿಗ್ರಿ ಕಾಪಿ ನೋಡಿ ನಮ್ಮ ಹತ್ರ ಇದೆ.
1 ಎಕರೆ 36 ಗುಂಟೆ
ಎಲ್ಲರೂ 1 ಎಕರೆ 36 ಕುಂಟೆ, 1 ಎಕರೆ 36 ಕುಂಟೆ 4 ಜಾಗಕ್ಕೂ ಆಗ್ಬಿಟ್ಟೈತೆ.
ನಿಮ್ಮ ತಮ್ಮನಿಗೆ ಎಷ್ಟು ಹೋಗಿದೆ ಸರ್?
ಎಲ್ಲ ನಮ್ಮ ಫ್ಯಾಮ್ಲಿಗೇನೆ.
ಎಲ್ಲ ಫ್ಯಾಮಿಲಿಗೆ 7 ಕುಂಟೆ ಬರುತ್ತೆ ಸ್ವಾಮಿ, 6 ಕುಂಟೆ 7 ಕುಂಟೆ ಬರುತ್ತೆ ಅವನ ಭಾಗಕ್ಕೆ ಒಬ್ಬನಿಗೆ.
ಅದೆಲ್ಲ ಒಬ್ಬೊಬ್ಬನ. ಹಾಂ,
ಹಾಂ,
ಈಗ ಅವ್ರ ಭಾಗ ಅವ್ರು ಏನು ಬೇಕಾದ್ರೂ ಮಾಡ್ಕೊಬೋದು.
ನಮ್ಮ
ಏನಾಗಿದ್ರು ಮಾಡ್ಕೊಳ್ಳಿ. ಈಗ ಅವ್ರಿಗೆ ನಮ್ಮ ಅಪ್ಪನಿಗೆ ರೈಟ್ ಬಂದಿದ್ಮೇಲೆ ನಮ್ಮ ಅಪ್ಪನಿಗೆ 12 ಮಕ್ಕಳು, ಅವ್ರ 12 ಮಕ್ಕಳಿಗೆ ತಿರ್ಗಾ ಅವ್ರಿಗೆ ಮಕ್ಕಳಾಗ್ಬಿಟ್ಟೈತಲ್ಲ, ಅವ್ರಿಗೆಲ್ಲ ರೈಟ್ಸ್ ಕೊಡಬೇಕು. ನಮ್ಮ ಅಕ್ಕ ತಂಗಿದ್ದರು ಸತ್ತೋಗ್ಬಿಟ್ಟಿದಾರ, ತೀರೋಗ್ಬಿಟ್ಟಿದಾರಲ್ಲ, ಅವ್ರ ಮಕ್ಕಳಿಗೂ ಬರಬೇಕಲ್ಲ ಭಾಗ. ಇವನು ಒಬ್ಬ ನಾನಂತ ಹೆಂಗೆ ಬರೆಸ್ಕೊಂಡಿದ್ದ ಅವನು? ನನ್ನ ನಮ್ಮಪ್ಪ 2 ಎಕರೆ ನನಗೆ ಬರ್ಕೊಟ್ಟಿದ್ದಾನೆ ಅಂತ ಹೇಳ್ತಾನಲ್ಲ ಸುಳ್ಳು, ಹೆಂಗೆ ಕೊಡ್ತಾಳ್ರಿ? ಎಷ್ಟು ಜನ ನಮ್ಮ ವಂಶ ವೃಕ್ಷ ಐತೆ, ಕೊಡ್ರಿ ವಂಶ ವೃಕ್ಷ ನಮ್ಮದು.
ಅಲ್ಲ, ಅವರು ಸ್ವಂತ
ನಿಮ್ಮ ಅಣ್ಣ ತಮ್ಮನ ಅಥವಾ ಚಿಕ್ಕಪ್ಪ?
ಸ್ವಂತ ನನ್ನ ಸ್ವಂತ ತಮ್ಮ ಅವನು.
ನಾಲ್ಕು ನಮ್ಮ ಭಾಗ ಬಂದೈತೆ, 1 ಎಕರೆ 36 ಕುಂಟೆ ಕರ್ಕೊ.
1 ಎಕರೆ 36 ಕುಂಟೆ ಬಂದಿದಲ್ಲ ನಮ್ಮ ಭಾಗ. ನಮ್ಮ ಭಾಗಕ್ಕೆ ನಾವು ಹಂಚಬೇಕು, ಇನ್ನೊಬ್ರಿಗೆ ಯಾಕೆ ತೊಂದರೆ ಕೊಡಬೇಕು?
ಅದೇ ನೀವು ಹೇಳೋ ಪ್ರಕಾರ ಅವ್ನ ಭಾಗ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಿಮ್ ಜಾಮೀನಿಗೆ ಬರಬಾರ್ದು ಅಂತ ನೀವು ಹೇಳ್ತಾ ಇದ್ದೀರಿ. ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್
ಹೌದು ಸ್ವಾಮಿ, ಹೌದು ಸ್ವಾಮಿ, ಕರೆಕ್ಟ್ ಕರೆಕ್ಟ್.
ಅವ್ರು ಖುರ್ಷಿದ್ ಶಾ ಫ್ಯಾಮಿಲಿ ಮಾರಿರೋದು ಅವ್ರ ಫ್ಯಾಮಿಲಿ ಅಂತ.
ಅವ್ರ ಫ್ಯಾಮಿಲಿಗೆ ನಾವು ಹೋಗಿದ್ರೆ ಆಗುತ್ತೆ. ಡಿಗ್ರಿ ಆಗಿದ್ಮೇಲೆ ಕೇಸ್ ಆಗಿತ್ತು, ಎಲ್ಲ ಆಗಿತ್ತು.
ಡಿಗ್ರಿ ಆರ್ಡ್ರ್ ಮೇಲೆ ಅವ್ರು ರಿಜಿಸ್ಟರ್ ಮಾಡ್ಕೊಂಡವ್ರು.
ಕೋರ್ಟ್ ಡಿಗ್ರಿ ಕೊಟ್ಟಿದ್ಮೇಲೆ ಯಾರಿಗೂ ರೈಟ್ಸ್ ಬರಲ್ಲ. ನಾವು ಅವ್ರ ಅವ್ರ ಭಾಗಕ್ಕೆ ಹೋಗಬೇಕು, ಗೊತ್ತಾ? ತಿರ್ಗಾ ಕೋರ್ಟಿಗೆ ಯಾಕೆ ಹೋಗಬೇಕು? ಏನು ಕೋರ್ಟಿಗೆ ಹೋಗಿದ್ರೆ ತಿರ್ಗಾ ಗೆದ್ದಕ್ಕಾಗುತ್ತೆ? ಕೋರ್ಟ್ ಒಂದು ಸತಿ ಆದೇಶ ಕೊಟ್ಟಿದ್ಮೇಲೆ ತಿರ್ಗಾ ಮಾಡ್ತಾರೇನ್ರಿ? ಕ್ಯಾನ್ಸಲ್ ಮಾಡಿ ಮಾಡಲ್ಲ.
ಸರ್ವೆ ರಿಪೋರ್ಟ್ ಆಗಿದೆ, ನಾಲ್ಕು ಜನಕ್ಕೂ ಡಿಗ್ರಿ ಆಗಿದೆ.
ಹಾಂ ಹಾಂ, ಡಿಗ್ರಿ ಆಗಿದೆ. ನನ್ನ ಹೆಸರು ಸೈಯದ್ ಸಲೀಂ ಶಾ ಅಂತ, ತುಮಕೂರು.
ತುಮಕೂರಿನಲ್ಲಿ ಇರೋದು.